ನಾವೆಲ್ಲ ಬಹಳ ಪರಮ ಪವಿತ್ರ ದಿವಸ ಇಲ್ಲಿ ಸನ್ನಿಹಿತರಾಗಿದ್ದೇವೆ. ಮಂಜುನಾಥನ ಸ್ಥಳ ಇದು, ಮಂಜುಪ್ರಾಸಾದ. ಅಲ್ಲಿ ಇರುವುದು ನಮ್ಮ ಮನೆ, ಇಲ್ಲಿ ಇರುವುದು ಸುಮ್ಮನೆ ಅಂತ ಒಂದು ನಾ ದಾಸರೊಂದು ಚಿಂತನೆ ಇದೆ. ನಾವು ಸುಮ್ಮನೆ ಇದ್ದೇವೆ, ಆದರೆ ಇದು ಸ್ಥಳ ಎಲ್ಲ ಆತನದ್ದೇ, ಸರ್ವಶಕ್ತನದ್ದೇ.
ಹಾಗಾಗಿ ಪರಮಪೂಜ್ಯ ವಿಶ್ವೇಶತೀರ್ಥ ಶ್ರೀಪಾದಂಗಳವರ ಆ ಮಂಜುನಾಥೇಶ್ವರನ ಸ್ಥಾಪನೆ ವ್ಯವಸ್ಥೆ ತೊಡಗೊಂಡು ಅನಾದಿಯಿಂದ ಇದು ಅತ್ಯಂತ ಸನಾತನ ಅಂದರೆ ಅದೇ ಸನಾತನದ ಕ್ಷೇತ್ರ. ಹಾಗಾಗಿ ಗುರುವರೇಣ್ಯರುಗಳೆಲ್ಲ ಇಲ್ಲಿ ಬರ್ತಾ ಇದ್ದಾರೆ. ಬಹುಶಃ ಪರಮಪೂಜ್ಯ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದರು ತಮ್ಮ ಗುರುಗಳಿಂದ ಅನುಗ್ರಹಿತರಾದವರು. ಜಗದ್ಗುರು ಮಧ್ವಾಚಾರ್ಯ ಸಂಸ್ಥಾನ ಉಡುಪಿ ಪೇಜಾವರ ಅಧೋಕ್ಷಜ ಮಠದ ಶ್ರೀರಾಮವಿಠಲ ದೇವರನ್ನು ಪಟ್ಟದ ದೇವರಾಗಿರಿಸಿಕೊಂಡು ಕೃಷ್ಣನ ಪೂಜಾ ಕೈಂಕರ್ಯದಿಂದ ಮೊದಲುಗೊಂಡು ಜಗತ್ತಿನೆಲ್ಲೆಡೆ ತತ್ವಚಿಂತನೆ, ಮಧ್ವಚಿಂತನೆ, ಧಾರ್ಮಿಕ ಚಿಂತನೆ, ರಾಷ್ಟ್ರಚಿಂತನೆಯನ್ನು ಪ್ರಚುರಪಡಿಸುವಂಥ ನೆಲೆಯಲ್ಲಿ ತನ್ನನ್ನು ತಾನು ಸಮರ್ಪಿಸಿಕೊಂಡವರು. ಇವತ್ತು ನಾವೆಲ್ಲ ಭಾಗ್ಯವಂತರು. ನಮ್ಮೆಲ್ಲರ ಒಂದು ಸಂಭ್ರಮದ ಒಂದು ಆಶಯವೋ ಅಥವಾ ಭಗವಂತನ ಅನುಗ್ರಹವೋ ಗೊತ್ತಿಲ್ಲ, ರಾಷ್ಟ್ರಭಕ್ತಿಯ ಪ್ರತೀಕವಾದಂತಹ ಬಹುಶಃ ಅಯೋಧ್ಯೆಯ ಶ್ರೀರಾಮ ಟ್ರಸ್ಟ್ನ ವಿಶ್ವಸ್ತರಾಗಿ ಇಡೀ ದಕ್ಷಿಣ ಭಾರತವನ್ನು ಪ್ರತಿನಿಧೀಕರಿಸಿ ಆ ಪ್ರದೇಶದಲ್ಲಿ ನಮ್ಮ ದಕ್ಷಿಣ ಭಾರತೀಯ ಸಾಂಸ್ಕೃತಿಕ ಸಂಭ್ರಮ, ಅದರಲ್ಲೂ ವಿಶೇಷವಾಗಿ ತೌಳವ ನಾಡಿನ ಸಾಂಸ್ಕೃತಿಕದ ಚಿಂತನೆಯನ್ನು ಸಾಕ್ಷಾತ್ಕಾರಪಡಿಸಿ ಇಡೀ ಉತ್ತರ ಭಾರತದ ಅಥವಾ ಜಗತ್ತಿನ ಜನ ಹೌದು ಹೌದು ಎನ್ನುವಂಥ ನೆಲೆಯಲ್ಲಿ ತನ್ನನ್ನು ತಾನು ಸಂಭ್ರಮಿಸಿಕೊಂಡವರು ಅಂತ ಹೇಳಿದರೆ ತಪ್ಪಾಗಲಾರದು ಬಂಧುಗಳೇ. ಇದೆಲ್ಲ ನಮ್ಮ ಸೌಭಾಗ್ಯ. ನವರಾತ್ರಿ ಅಂದರೆ ಹಾಗೆ ನವ ರೀತಿಯಲ್ಲಿ ಅಥವಾ ದಶ ರೀತಿಯಲ್ಲಿ, ಸಹಸ್ರ ರೀತಿಯಲ್ಲಿ ಆ ಶಕ್ತಿ ಮಾತೆಯನ್ನು, ಭಾರತ ಮಾತೆಯನ್ನು, ಇಲ್ಲ ಲೋಕಮಾತೆಯನ್ನು ಪೂಜಿಸ್ತಾ ಧೈರ್ಯಲಕ್ಷ್ಮಿ, ಸಂತಾನಲಕ್ಷ್ಮಿ, ಶೌರ್ಯಲಕ್ಷ್ಮಿ, ಭಾಗ್ಯಲಕ್ಷ್ಮಿ, ಎಲ್ಲ ರೀತಿಯ ಲಕ್ಷ್ಮಿಯನ್ನು. ಲಕ್ಷ್ಮಿ ಅಂದರೆ ಕೇವಲ ಹಣ ಅಲ್ಲ, ಮಾನವ ಸಂಪನ್ಮೂಲ, ಮಾನವ ಸಂಪತ್ತು ಒಂದು ಲಕ್ಷ್ಮಿಯೇ. ಅದನ್ನು ಅರಿಯದೆ ನಾವು ಇವತ್ತೆಲ್ಲ ಈ ದುರಂತಕ್ಕೀಡಾಗ್ತಾ ಇದ್ದೇವೆ ಅಷ್ಟೇ. ಈ ನೆಲೆಯಲ್ಲಿ ಈ ಪವಿತ್ರ ಸಂದರ್ಭದಲ್ಲಿ ಬಹುಶಃ ನಮ್ಮ ಹಿಂದಿನವರು ಹಾಕಿಕೊಟ್ಟಂಥ ಒಂದು ರೀತಿಯ ಒಂದು ಜನಪದೀಯ ಸಂಸ್ಕೃತಿ, ಅದು ವಿಶೇಷವಾಗಿ ನಮ್ಮ ಈ ಪ್ರಾಂತ್ಯದಲ್ಲಿ ಇಲ್ಲ, ತೌಳವ ಪ್ರಾಂತ್ಯದಲ್ಲಿ ಇಲ್ಲದಿದ್ದರೂ ತಮಿಳುನಾಡಾಗಲಿ, ಮೈಸೂರಾಗಲಿ, ಮೈಸೂರು ಪ್ರಾಂತ್ಯದಲ್ಲಿ ಬಹಳ ಪ್ರಚಲಿತ, ಇಲ್ಲ ಉತ್ತರ ಭಾರತದಲ್ಲಾಗಲಿ ನಮ್ಮ ಪ್ರತಿರೂಪವನ್ನು ಅಥವಾ ನಮ್ಮ ಅಪೇಕ್ಷೆಯನ್ನು ಅಥವಾ ನಮ್ಮ ಸಂಭ್ರಮವನ್ನು ಒಂದು ರೀತಿಯಲ್ಲಿ ಗೊಂಬೆಗಳ ಸ್ವರೂಪದಲ್ಲಿ ಸೃಷ್ಟಿಸಿ ಅದನ್ನು ಸಂಭ್ರಮಿಸುವಂಥದ್ದು, ಆರಾಧನೆ ಮಾಡುವಂಥದ್ದು, ಅದಕ್ಕೆ ಅದರದೇ ಆದಂಥ ಸಂಪ್ರದಾಯ ಸಾಂಪ ಬೇರೆ ಬೇರೆ ಪ್ರಾದೇಶಿಕವಾಗಿ ಅದು ಇದೆ. ನಾನು ಅದರ ಬಗ್ಗೆ ನಾವು ಸಾಂಪ್ರದಾಯಿಕ ಅಲ್ಲ, ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ನೆಲೆಯಲ್ಲಿ ಕನ್ನಡ ತಾಯಿಯ ಚಾಕರಿಯನ್ನು ಮಾಡ್ತಿರುವ ಸಂದರ್ಭದಲ್ಲಿ ಕಂಡುಕೊಂಡದ್ದು, ಬಹುಶಃ ಇಲ್ಲಿಯೂ ಅದಕ್ಕೆ ಸ್ವಲ್ಪ ಸ್ಪರ್ಶ ಕೊಡಬೇಕು ಅಂತ ಹೇಳುವಾಗ, ನಾವು ರಾಷ್ಟ್ರೀಯ ಮಕ್ಕಳ ಸ್ವ ಕೃಷ್ಣವೇಷ ಸ್ಪರ್ಧೆ ನಾವು ಮಾಡ್ತಾ ಇತ್ತು. ಆವಾಗ ನಮ್ಮ ಚಿಂತನೆ ಗೂಡುದೀಪ ಸ್ಪರ್ಧೆ. ಆ ಗೂಡುದೀಪ ಸ್ಪರ್ಧೆ ಬಹುಶಃ ಗೋಕರ್ಣನಾಥ ಸೇವಾದಳದಲ್ಲಿ ತಂದುಕೊಂಡು ಇವತ್ತು ಎಲ್ಲ ಕಡೆಗಳಲ್ಲಿ ಆಗ್ತಾ ಇದೆ. ಅದೇ ರೀತಿ ಗೊಂಬೆ ಪ್ರದರ್ಶನ ನಮ್ಮವರು ಬಳಗದವರು ಅದನ್ನು ಆರಂಭ ಮಾಡಿ ಶರವಿನಲ್ಲಿ ಮಾಡ್ತಾ ಇದ್ರು. ಈಗ ಅದೇನೋ ಸ್ವಲ್ಪ ಅದು ಹಿಂದುಳಿದಿದೆ, ಆದರೆ ನಮ್ಮಲ್ಲಿ ಹಿಂದಿನಿಂದಲೂ ಮಾಡ್ತಾ ಇತ್ತು. ನಾವು ಹಿಂದಿನಿಂದಲೂ ಅದಕ್ಕೆ ಬೇಕಾದಂಥ ಒಂದು ಶಕ್ತಿಯನ್ನು ನಮ್ಮ ಮಟ್ಟಿಗೆ ನಾವು ಮಾಡ್ತಾ ಇತ್ತು. ಈ ಬಾರಿ ಸ್ವಲ್ಪ ಮಟ್ಟಿಗೆ ವಿಸ್ತೃತಪಡಿಸಿ ಗೊಂಬೆ ಪ್ರದರ್ಶನದೊಂದಿಗೆ ಪಾರಂಪರಿಕ ವಸ್ತುಗಳನ್ನು ನಮ್ಮ ಹಿಂದಿನ ಎಲ್ಲ ಪರಂಪರೆಗಳು, ನಮ್ಮ ಎಲ್ಲ ಹಿಂದಿನ ಜೀವನ ಧರ್ಮದ ಪರಿಕ್ರಮಗಳು, ಉಪಕರಣಗಳು. ನನ್ನ ಮಗಳು ನಮ್ಮ ನಾಯರನ್ನು, ನೇಗಿಲು ಮತ್ತು ನಾಯರು ಅದರದ್ದು ವ್ಯತ್ಯಾಸಗಳು ಬಹುಶಃ ಇನ್ನೂ ಹೆಚ್ಚು ಹೇಳಲಿಕ್ಕೆ ಹೋದರೆ ಗುರುಗಳಷ್ಟು ನನಗೆ ಗೊತ್ತಿರಲಿಕ್ಕಿಲ್ಲ ಅದರ ವ್ಯತ್ಯಾಸ. ನನ್ನ ಮಗಳು ಅಪ್ಪ ಇದು ಅಯೋಧ್ಯೆದು ಬಿಲ್ಲು ಅಂತ, ಯಾಕಂದರೆ ಸ್ವಾಮಿಯವರು ನೋಡಿ ಕೂಡ ಅಯೋಧ್ಯೆ ಬಿಲ್ಲು ಅಂತ ತಲೆಗೆ ಬರ್ತದೆ. ಅಂದರೆ ಅಷ್ಟರ ಮಟ್ಟಿಗೆ ನಾವು ನಮ್ಮ ಹಿಂದಿನ ಸಾಂಸ್ಕೃತಿಕವಾದಂಥ ಬದುಕಿನ ಚಿಂತನೆಯೊಂದಿಗೆ ವಿಮುಖರಾಗ್ತಾ ಇದ್ದೇವೆ. ಶೇಮಿಗೆ ಮುಟ್ಟನ್ನು ತೋರಿಸಿದರೆ ಶೇಮಿಗೆ ನಾವು ಮುಟ್ಟು ಅಂತ ಹೇಳೋದು ನಾವು, ಅದು ಅಲ್ವಾ ಸ್ವಾಮಿ? ಅದನ್ನು ಇದು ಏನು ಏನು ತಯಾರು ಮಾಡಲಿಕ್ಕೆ, ಇದು ಇದು ಎಂಥದಕ್ಕೆ, ಇದು ಆಟದ ವಸ್ತು ಅಂತ ಅದರಲ್ಲಿ ಎಷ್ಟು ವಿವಿಧ ವೈವಿಧ್ಯಗಳಿದೆ. ತೂಕ ಮಾಪನ ಇಲ್ಲೇ ಇದೆ, ನೀವು ನೋಡಿ. ತೂಕ ಮಾಪನಗಳು ಕೇವಲ ಕಣ್ಣಿನ ಅಳತೆ ಆಧಾರದಲ್ಲಿ ದಿಕ್ಕುಗಳನ್ನು ನಿರ್ಧರಿಸುವಂಥದ್ದು, ಇದೆಲ್ಲದರ ಒಂದು ವಿಶೇಷತೆಗಳು. ನಾನು ಅಲ್ಲಿ ಅಲ್ಲಿ ಒಂದು ಅಮ್ಮಿ ಅದು ಆ ಚೆಂಬು ಕೊಡು, ಆ ಚೆಂಬು ಬಂಗಾರದ ಚೆಂಬು ಅಂತ ಹೇಳಿದರೆ ಯಾರಾದರೂ ನಂಬಬೇಕು. ಆ ಹಿಂದಿನ ಆ ಚೆಂಬು ಅಂದರೆ ಆ ಪಿತ್ತಾಳೆ ಹಾಲಿನ ಪಾತ್ರೆ, ಅದು ಎಷ್ಟು ಅದರಲ್ಲಿ ಹಾಲು ಇಟ್ಟರೆ ಖಂಡಿತವಾಗಿಯೂ ಹಾಲು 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 ಆಗುವುದಿಲ್ಲ, ಅಂದರೆ ಹಾಳಾಗುವುದಿಲ್ಲ. ಇಂಥ ವಿಶೇಷತೆಗಳು ಲೋಹವಿದ್ಯೆ, ಮರದ ವಿದ್ಯೆ ಇದೆಲ್ಲವೂ ಇತ್ತದ್ದು, ಬುಟ್ಟಿಗಳು ಇದೆಲ್ಲವೂ ಇತ್ತು. ಇದರ ಪ್ರದರ್ಶನವೂ ಅದರ ಜೊತೆಗೆ ನಾವು ಸೇರಿಸ್ಕೊಂಡು ತಕ್ಕ ಮಟ್ಟಿಗೆ ನಾವು ಇದರ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಬಹುಶಃ ಗುರುಗಳು ಮೊನ್ನೆ ಚಾತುರ್ಮಾಸಕ್ಕೆ ಇಲ್ಲಿಂದ ನಿರ್ಧ ನಿರ್ಗಮಿಸಿದರು ಅವರು. ಚಾತುರ್ಮಾಸ ನೋಡಿ, ಇದು ನೋಡುವಾಗ ಬಂಗಾರದ ಚೊಂಬಿನ ಹಾಗೆ. ಯಾರಿಗಾದರೂ ಇದನ್ನು, ಯಾರಿಗೂ ಇದನ್ನು ಗೊತ್ತು, ಹಾಲು ಕಂಚು ಅಂತ ಹೇಳ್ತಾರೆ ಕಾಣ್ತದೆ. ಬಹುಶಃ ಸ್ವಾಮಿಗಳಿಗೆ ಬಹಳ ಚೆನ್ನಾಗಿ ಗೊತ್ತು, ಹಾಲು ಹಿಡ್ಕೊಳ್ಳುವಂಥದ್ದು, ಹಾಲು ಹಾಳಾಗುವುದಿಲ್ಲ. ಇಂಥದ್ದು ಅವರು ಇಲ್ಲಿಂದಲೇ ಮೊನ್ನೆ ಚೆನ್ನೈಯಲ್ಲಿ ಚಾತುರ್ಮಾಸ್ಯವನ್ನು ಎಲ್ಲರನ್ನೂ ಒಳಗೊಂಡಂತೆ ಪೂರೈಸಿ ಎಲ್ಲರ ಮನೆ ಮನೆಗಳಿಗೆ ಹೋಗಿದ್ದಾರೆ. ಆ ಜಾತಿ ಈ ಜಾತಿ ಆ ಧರ್ಮ ಅಲ್ಲ, ಯಾರು ಅಪೇಕ್ಷಿತರೋ ಯಾರು ಉಪೇಕ್ಷಿತರೋ ಅವರ ಕೇರಿಗಳಿಗೆ ಹೋಗಿದ್ದಾರೆ, ಅವರ ಮನೆಗಳಿಗೆ ಹೋಗಿದ್ದಾರೆ. ಅಲ್ಲಿ ದೇವರ ಪೂಜೆಯನ್ನು, ಪಟದ ದೇವರ ಪೂಜೆಯನ್ನು ಮಾಡಿ ಅಲ್ಲಿಯ ಧರ್ಮ ಬೋಧನೆಯನ್ನು ಮಾಡಿದ್ದಾರೆ. ತದನಂತರ ಅವರು ಅಯೋಧ್ಯೆ ಹೋಗಿ ಮತ್ತು ಎಂಟು ದಿವಸಗಳ ಕಾಲ ಕಳೆದಿದೆ. ಹೌದು, ಇದ್ದು ಅಲ್ಲಿ ಹೋಮ ಹವನಾದಿಗಳನ್ನು ಪೂರೈಸಿ ಮಗದೊಮ್ಮೆ ಆ ಪರಿಮಳವನ್ನು ಬಿತ್ತರಿಸಿ ತುಂಬ ಜನರಿಗೆ ಸಂಪೂರ್ಣ ಸಂತೃಪ್ತಿ ಮಾಡಿದ್ದಾರೆ. ತದನಂತರ ಅಲ್ಲಿಂದ ದೆಹಲಿ ಹರಿದ್ವಾರಕ್ಕಾಗಿ ಬದಲಿ ಪ್ರಯಾಣವನ್ನು ಮುಗಿಸಿ ಬಹುಶಃ ತದನಂತರ ಮಗದೊಮ್ಮೆ ದೆಹಲಿಗೆ ಬಂದು ಅವರು ಗುಜರಾತ್ ಪ್ರಾಂತ್ಯದಿಂದ ನಿನ್ನೆ ಮುಂಬೈಗಾಗಿ ಇವತ್ತು ಮಂಗಳೂರಿಗೆ ಚಿತ್ತೈಸಿದ್ದಾರೆ. ಪುನರಪಿ ಅಂದರೆ ಈ ಮಂಜುನಾಥನ ಕ್ಷೇತ್ರಕ್ಕೆ ಚಿತ್ತೈಸಿದ್ದಾರೆ. ಈ ಸಂದರ್ಭದಲ್ಲಿ ಬಹುಶಃ ಈ ಚಿಂತನೆಗಳು ಸೇರಿಸಿಕೊಂಡಂತೆ ಈ ಅವರಿಂದ ಅದು ದೀಪ ಪ್ರಜ್ವಲನ ಆಗಬೇಕು. ಮತ್ತು ಅವರ ಅಪೇಕ್ಷೆ ಇತ್ತು, ನನ್ನ ಪ್ರದೇಶದಲ್ಲೂ ನನ್ನ ಚಿಂತನೆಯನ್ನು ಇವತ್ತು ಸರ್ಕಾರದ ಗೊಂದಲಗಳು, ಇದು ತಿರುಪತಿ ಲಡ್ಡು, ನಾನು ಅದನ್ನು ಉತ್ಪ್ರೇಕ್ಷೆಯಾಗಿ ಅದನ್ನು ವೈಭವೀಕರಣಕ್ಕೆ ಹೇಳ್ತಾ ಇಲ್ಲ. ಈ ಥರದ್ದೆಲ್ಲ ಒಂದು ಜಿಜ್ಞಾಸೆಗಳು ನಮ್ಮ ಮನಸ್ಸಿನಲ್ಲಿರುವ ತುಮುಲಗಳು ಒಬ್ಬೊಬ್ಬರ ಮನಸ್ಸಲ್ಲಿ ನಾವು ನಾವು ಹೇಳುವಂಥದ್ದು ಅಪೇಕ್ಷೆ ಗೊತ್ತಿಲ್ಲ, ಗುರುಗಳ ಸನ್ನಿಧಿಯಲ್ಲಿ ಹೇಳ್ಬೋದು ಹೇಳಬಾರ್ದು ಅಂತ. ಯಾವುದೇ ಧರ್ಮ ಇರಲಿ, ಸರ್ಕಾರದ ಸಂವಿಧಾನ ಇರುವಂಥದ್ದು ಅದು ಎಲ್ಲದ ರೀತಿಯ ಧಾರ್ಮಿಕ ಮತ್ತು ಸಂವಿಧಾನಿಕವಾದಂಥ ಅಥವಾ ಅಥವಾ ಮೂಲಭೂತ ಸೌಕರ್ಯಗಳನ್ನು ಸೌ ಅದರ ಸಂರಕ್ಷಣೆ ದೇಶದ ಸಂರಕ್ಷಣೆ ದೃಷ್ಟಿಯಿಂದ ಯಾವುದೇ ಧರ್ಮದ ಧರ್ಮಕ್ಷೇತ್ರಗಳ ನಡುವೆ ಆಚರಣೆ ನಡುವೆ ಸರ್ಕಾರದ ಮೇಲುಸ್ತುವಾರಿ ಇರಲಿ ವಿನ ನೇರ ಉಸ್ತುವಾರಿ ಇರಬಾರದು ಅಂತ ಹೇಳುವಂಥದ್ದು ನಮ್ಮ ಅಭಿಪ್ರಾಯ. ಗುರುಗಳು ಬಹುಶಃ ಮೊನ್ನೆ ಅವರ ಇದರಲ್ಲಿ ಬಹಳ ಚೆನ್ನಾಗಿ ಅದನ್ನು ಅವರು ಉಲ್ಲೇಖ ಮಾಡಿದ್ದಾರೆ. ನಾವು ಅದರ ಬಗ್ಗೆ ನಮಗೆ ರಾಷ್ಟ್ರಮಾತೆಯೇ ನಮಗೆ ಪ್ರಥಮ ಇಲ್ಲಿ ಇದೆ ರಾಷ್ಟ್ರ ಲಾಂಛನವೇ, ಅದು ಬಹಳ ಪ್ರಥಮವಾದದ್ದು. ಪೂಜ್ಯ ಪೇಜಾವರ್ಷಿಗಳು ಅವರು ಹೇಳ್ತಾ ಇದ್ದರು, ಯಾವುದೇ ಸೀಮೋಲ್ಲಂಘನವಿದ್ದರೂ ನಮ್ಮ ಮಾತೃ ಸಂಸ್ಕೃತಿಯ ಚೌಕಟ್ಟಿನೊಳಗೆ ಯಕ್ಷಗಾನದ ರಂಗಸ್ಥಳದ ಹಾಗೆ, ತದನಂತರ ನಮ್ಮ ರಾಷ್ಟ್ರೀಯ ಚಿಂತನೆ ಚೌಕಟ್ಟಿನೊಳಗೆ, ಸಂವಿಧಾನದ ಚೌಕಟ್ಟಿನೊಳಗೆ ಸಂವಿಧಾನ ಪ್ರಥಮ ಮತ್ತು ನಮ್ಮೆಲ್ಲ ಆಚರಣೆಗಳು ಅಂತ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ರು. ಅದೇ ರೀತಿಯಲ್ಲಿ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಆ ಎಲ್ಲ ಚಿಂತನೆಗಳು ನಮ್ಮ ಮುಂದೆ ಅವರು ಅವರು ಪಸರಿಸಬೇಕು ಅಂತ ಹೇಳ್ಕೊಂಡು ಅವರು ಇಲ್ಲಿ ನಮ್ಮ ಜೊತೆಗೆ ಉಪಸ್ಥಿತರಿದ್ದಾರೆ. ಧಾರ್ಮಿಕ ಆಚರಣೆಗಳು ಅದು ಪ್ರಾದೇಶಿಕವಾಗಿ ಇಲ್ಲಿ ಕುಳಿತುಕೊಂಡು ತಿರುಪತಿ ಹೇಗಿರಬೇಕು ಅಂತ ನಾವು ನಿರ್ಧಾರ ಮಾಡೋದಲ್ಲ, ತಿರುಪತಿಯವರು ಕೂತ್ಕೊಂಡು ಮಂಗಳೂರಿನ ಕದಿರಿ ಹೇಗಿರಬೇಕು ಅಂತ ನಿರ್ಮಾಣ ಆಗುವುದಲ್ಲ. ಮಂಗಳೂರು ಕದಿರಿಯ ವಿಶ್ವಸ್ತನಾಗಬೇಕಾದ್ರೆ, ಟ್ರಸ್ಟಿ ಆಗಬೇಕಾದ್ರೆ, ನಾನು ಮುಕ್ತೇಸನಾಗಬೇಕಾದ್ರೆ ವಿಧಾನಸೌಧಕ್ಕೆ ಅಪ್ಲಿಕೇಶನ್ ಕೊಟ್ಟು ಅಲ್ಲಿ ಇಂಟರ್ವ್ಯೂವನ್ನು ಫೇಸ್ ಮಾಡಿ ಹೋಗುವುದಲ್ಲ. ಇದೆಲ್ಲ ನಮಗೆ ಒಂದರ್ಥದ. ಆದರೆ ನಾವು ಭಕ್ತರೇ, ಯಾವುದೇ ದೇವರಿರಲಿ, ಯಾವುದೇ ಧರ್ಮವೂ ಇರಲಿ, ಅದು ಮುಕ್ತವಾಗಿರಬೇಕು. ಅವರವರ ಆಚರಣೆಗೆ ರಾಷ್ಟ್ರ ವಿರೋಧಿ ನೆಲೆಯಲ್ಲಿ ಅದರ ಚಿಂತನೆಯನ್ನು ನೀಡದೆ, ಅದರ ಪರಿಮಳವನ್ನು ಬೀಸದೆ, ರಾಷ್ಟ್ರವನ್ನು ಕಟ್ಟುವ ನೆಲೆಯಲ್ಲಿ, ಜಗತ್ತಿಗೆ ಶಾಂತಿಯನ್ನು ಬೋಧಿಸುವ ನೆಲೆಯಲ್ಲಿ, ಜಗತ್ತಿಗೆ ಸಾತ್ವಿಕ ಚಿಂತನೆ ಬೋಧಿಸುವ ನೆಲೆಯಲ್ಲಿ ಅದು ಇರಬೇಕು ಅಂತ ಹೇಳುವ ಚಿಂತನೆ ಅಪೇಕ್ಷೆ ನಮ್ಮದೆಲ್ಲದು. ಈ ನೆಲೆಯಲ್ಲಿ ಗುರುಗಳ ಮಾರ್ಗದರ್ಶನ, ಗುರುಗಳ ಮುಖಂಡತ್ವ ಸರ್ವರನ್ನೂ ಒಳಗೊಂಡಂತೆ ಎಲ್ಲರನ್ನೂ ಅವರು ಸಮಾನವಾಗಿ ಗೌರವಿಸುವವರು. ಅವರ ಚಿಂತನೆಯನ್ನು ಹೇಳಬೇಕು ಅಂತ ಅವರು ಇಲ್ಲಿ ಉಪಸ್ಥಿತರಿದ್ದಾರೆ. ಪ್ರಥಮವಾಗಿ ಈ ಗೊಂಬೆ ಪ್ರದರ್ಶನ, ದಸರಾ ಗೊಂಬೆ ಮತ್ತು ಮಂಗಳೂರು ದಸರಾ. ಇವತ್ತು ಮಂಗಳಾದೇವಿ ಮಾರ್ನಮಿ ಅಂತ ಆ ಶಬ್ದವೇ ನಮಗೆ ಮರ್ತೋಗಿದೆ. ಮಾರ್ನಮಿ ಅಂತ ಮಾರ್ನಮಿ ಕಟ್ಟೆ ಇದೆ ನಮ್ಮೂರಿನಲ್ಲಿ ಹೇಳುವಂಥದ್ದು. ಮಾರ್ನಮಿ ಬತ್ತಂಡು ಐದು ಬಕ್ಕ ಪರ್ಬ ಬತ್ತಂಡು. ಪರ್ಬ ಅಂದರೆ ಅದು ದೀಪಾವಳಿ, ಮಾರ್ನಮಿ ಅಂದರೆ ನವರಾತ್ರಿ. ಮಾರ್ನಮಿದ ಬಂದರೆ ಮಂಗಳಾದೇವಿ, ತದನಂತರ ಮಂಗಳೂರಿನ ಶಾರದೆ, ವೆಂಕಟರಮಣ ಶಾರದೆ ನೂರ ಒಂದು ನೂರಾಗಿ ನೂರ ಎರಡನೇ ವರ್ಷಕ್ಕೆ ಕಾಲಿಟ್ಟಿದೆ. ತದನಂತರ ಕುದ್ರೋಳಿಯಲ್ಲಿ, ಅದು ಕುದ್ರೋಳಿಯಲ್ಲಿ ಆರಂಭವಾದ ನಂತರ ಅದು ಮಂಗಳೂರು ದಸರಾವಾಗಿ ಪರಿಸ ಪರಿವರ್ತಿತವಾಗಿದೆ. ಇವತ್ತು ಎಲ್ಲವನ್ನು ಮೀರಿಸುವ ರೀತಿಯಲ್ಲಿ ಎಲ್ಲವನ್ನೂ ಒಳಗೊಂಡಂತೆ ಇವತ್ತು ಎರ್ಮಾಳ್ನಲ್ಲಿ ಎಷ್ಟು ಸಂಭ್ರಮ. ಬಹುಶಃ ನಮ್ಮ ಜನ ಊರನ್ನು ತಮ್ಮನ್ನು ತಾವು ಸಂಭ್ರಮಿಸುವುದರೊಂದಿಗೆ ಅನೇಕ ಜನರಿಗೆ ಅನ್ನಕ್ಕೆ ಅವರು ಶಕ್ತಿಯನ್ನು ನೀಡ್ತಾ ಇದ್ದಾರೆ. ಎಷ್ಟು ಜನ ಉದ್ಯಮಪತಿಗಳಾಗ್ತಾರೆ, ಉದ್ಯೋಗಪತಿಗಳಾಗ್ತಾರೆ, ಎಷ್ಟು ಜನರಿಗೆ ಉದ್ಯೋಗ ಸಿಗ್ತದೆ ಆರಾಧನೆ ಹೆಸರಿನಲ್ಲಿ, ಧಾರ್ಮಿಕ ಶ್ರದ್ಧೆ ಹೆಸರಲ್ಲಿ. ಈ ಎಲ್ಲ ಚಿಂತನೆಗಳ ನಡುವೆ ಅವರು ನಮಗೆ ಧಾರ್ಮಿಕ ಸಂದೇಶವನ್ನು ನೀಡಬೇಕು. ನವರಾತ್ರಿಯ ಈ ಮಾರ್ನಮಿಯ ದಸರಾದ ಸಂದೇಶವನ್ನು ದಯಪಾಲಿಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸಂದೇಶ ಈ ಉದ್ಘಾಟನೆ ಆದ ತಕ್ಷಣ ಮಾಧ್ಯಮದವರ ಜೊತೆಗೆ ಸಂವಾದವನ್ನು ನಡೆಸ್ಕೊಳ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಪೇಜಾವರ ಶ್ರೀಗಳ ಪರವಾಗಿ, ಪೇಜಾವರ ಅಧೋಕ್ಷಜ ಮಠದ ಪರವಾಗಿ ಅದರ ಗೌರವ ಒಂದು ಕಾರ್ಯದರ್ಶಿ ಸ್ಥಾನ ಅಂತ ನನ್ನೊಂದು ಚಾಕರಿ ಕೆಲಸ ಕೊಟ್ಟಿದ್ದಾರೆ. ಆ ನೆಲೆಯಲ್ಲಿ ಇದನ್ನು ಪೇಜಾವರ ಮಠ ಅಂತೇಳಿ ಗುರುಗಳು ಹೇಳ್ತಾರೆ. ನಾನು ನನ್ನ ಕರ್ತವ್ಯವನ್ನು ಮಾಡ್ತೇನೆ. ನಿಮ್ಮೆಲ್ಲರನ್ನು ಶ್ರೀಗಳ ಪರವಾಗಿ, ಮಠದ ಎಲ್ಲರ ಪರವಾಗಿ ಸ್ವಾಗತಿಸ್ತಾ, ನಮ್ಮ ಸಣ್ಣ ಆದರ ಉಪಚಾರಕ್ಕೆ ನೀವು ಏನಿದ್ರೂ ಅದಕ್ಕೆ ಸ್ಪಂದಿಸಬೇಕು ಅಂತ ಹೇಳ್ತಾ ಮಾತಿನಿಂದ ವಿರಮಿಸ್ತಾ ಇದ್ದೇನೆ. ಸಾನ್ವಿ ಬೆಂಗಳೂರಿನಿಂದ ಸಾನ್ವಿ ಬಂದಿದ್ದಾಳೆ.
ದಯಾಮಯೀ ಶಾರದಾ ಮಾಂ ಪಾಹಿ ಭಯಾಪಹಾರಿಣಿ ಸದಾ ಸ್ಮಿತವದನಿ ದಯಾಮಯೀ ಶಾರದಾ ಮಾಂ ಪಾಹಿ ಭಯಾಪಹಾರಿಣಿ ಸದಾ ಸ್ಮಿತವದನಿ ದಯಾಮಯೀ ಶಾರದಾ. ದಯಾಘನ ಗಾನ ಜ್ಞಾನರೂಪಿಣಿ ದಯಾಘನ ಗಾನ ಜ್ಞಾನರೂಪಿಣಿ ಸುಯೋಗಕಾರಕ ಮಮ ಪಥದಾರಿಣಿ ದಯಾಮಯೀ ಶಾರದಾ ಮಾಂ ಪಾಹಿ ಭಯಾಪಹ ಸಹ್ಯಾದ್ರಿವಿಹಾರಿಣಿ ಶಂಕರ ಗುರುವರ ಕುಮಾರ ಪೋಷಿಣಿ ದಯಾಮಯೀ ಶಾರದಾ ಮಾಂ ಪಾಹಿ ಭಯಾಪಹಾರಿಣಿ ಸದಾ ಸ್ಮಿತವದನಿ ದಯಾಮಯೀ ಶಾರದಾ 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 ಶಾರದಾ.
ಅಂತ್ಯವಿಲ್ಲದಾತನ ಅಂಬುಜನಾಭನ ಅಂತ್ಯವಿಲ್ಲದಾತನ ತುಂಬು ಮಾಯವಯ್ಯ ಲೀಲೆಯ ಬೊಂಬೆಯಾಟವಯ್ಯ. ಜಗವ ಸಹಿಸಿ ಗತಿಸೂತ್ರವ ನಾಟಿಸಿ ನಗು ನಗುತ್ತಾ ಮಾಯೆ ಬೀಸಿ ಭವದ ಉರಿಯೊಳು ನಿಲ್ಲಿಸಿ ಹಾಗೊಮ್ಮೆ ಹೀಗೊಮ್ಮೆ ಆಡಿಸಿ ತಾನಲಿವ ಬೊಂಬೆಯಾಟವಯ್ಯ.
ತ್ವಂ ದೇವಿ ವಿಶ್ವಾರ್ತಿಹಾರಿಣಿ ತ್ರೈಲೋಕ್ಯವಾಸಿನಾಂ ಈಡ್ಯೆ ಲೋಕಾನಾಂ ವರದಾ ಭವ. ದಸರಾ ಉತ್ಸವ ಪ್ರಾರಂಭ ಆಗಿದೆ. ಮಹಾತಾಯಿಯ ವಿಶೇಷವಾದ ಆರಾಧನೆ ಈ ಕಾಲದಲ್ಲಿ ನಡೆಯುತ್ತೆ. ಮಹಿಷಾಸುರ ಮರ್ದಿನಿಯಾಗಿ ಮಹಾತಾಯಿ ಲೋಕಕ್ಕೆ ಶಾಂತಿ ಸೌಖ್ಯವನ್ನು ನೀಡಿದ್ದಾಳೆ. ಭಗವದ್ಗೀತೆಯಲ್ಲಿ ಒಂದು ಮಾತನ್ನು ಕೇಳ್ತಾ ಇದ್ದೇವೆ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಭಗವಂತನ ಈ ಮಾತನ್ನು ಮಹಾತಾಯಿಯ ಮುಖದಿಂದಲೂ ನಾವು ಕೇಳ್ತಾ ಇದ್ದೇವೆ ಸಪ್ತಶತಿಯಲ್ಲಿ.
ಯಾವಾಗೆಲ್ಲ ಅಸುರರಿಂದ ಭೂಮಿಯಲ್ಲಿ ದಾಳಿ ನಡೆಯುತ್ತೆ, ತದಾ ತದಾವತೀರ್ಯಾಹಂ ಕರಿಷ್ಯಾಮ್ಯರಿ ಸಂಕ್ಷಯಂ, ಆವಾಗೆಲ್ಲ ಭೂಮಿಯಲ್ಲಿ ಅವತರಿಸಿ ದುಷ್ಟರ ಸಂಹಾರ ಮಾಡ್ತೇನೆ. ಹಾಗೆ ಶುಂಭ ನಿಶುಂಭರು, ಮಹಿಷಾಸುರ ಮೊದಲಾದಂತಹ
ಅಸುರರನ್ನು ಮರ್ದಿಸಿ
ಲೋಕಕ್ಕೆ ಕ್ಷೇಮವನ್ನು ನೀಡಿರತಕ್ಕಂತಹ ಮಹಾತಾಯಿಯ ಆರಾಧನೆ ಒಂಬತ್ತು ದಿವಸಗಳಲ್ಲಿ ವಿಶೇಷವಾಗಿ ನಡೆಯುತ್ತೆ.
ಈ ಒಂಬತ್ತು
ವಿಜಯದಶಮಿಯ ದಸರೆಯ ಈ ಹಬ್ಬವನ್ನು
ನಾಡ ಹಬ್ಬ ಅಂತ ನಾವು
ನಾವು ಪರಿಗಣಿಸಿದ್ದೇವೆ. ಹಾಗಾಗಿ ನಾಡಿನ ಪ್ರತಿಬಿಂಬಿಸುವಂತಹ ಏನೆಲ್ಲ ಕಲೆಗಳಿದ್ದಾವೆ ಅವನ್ನೆಲ್ಲ ಹಾಡು, ಹರಿಕಥೆ, ಭರತನಾಟ್ಯ
ಸಂಸ್ಕೃತಿಯನ್ನು ಯಕ್ಷಗಾನ
ಮೊದಲಾದಂತಹ ಮಾಧ್ಯಮಗಳ ಮೂಲಕ ಹೇಗೆ ನಾವು ಪ್ರತಿಬಿಂಬಿಸಿದ್ದೇವೆ, ಅದರಂತೆ ನಮ್ಮ ಕಲೆ, ನಮ್ಮ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವ ಬೊಂಬೆಗಳನ್ನು ಜೋಡಿಸಿಯೂ ಕೂಡ
ಪ್ರತಿಬಿಂಬಿಸ್ತಾ ಇದ್ದೇವೆ. ನಮ್ಮ ಸಂಸ್ಕೃತಿ ಜೋಡಿಸಿ ಅದರ ಮೂಲಕ ಮಹಾಭಾರತ, ರಾಮ
ರಾಮಾಯಣ ಮೊದಲಾದಂತಹ ಪೌರಾಣಿಕ ಕಥೆಗಳು, ನಮ್ಮ ಸಂಸ್ಕೃತಿ ಅವೆಲ್ಲವನ್ನು ಕೂಡ ನಾವು ಪ್ರತಿಬಿಂಬಿಸುವುದಿದೆ.
ಅಂತಹ
ವಿಶೇಷವಾಗಿ ಇರತಕ್ಕಂತಹ ಈ ಉತ್ಸವವನ್ನು ಈ ಮಂಜುಪ್ರಾಸಾದದಲ್ಲಿ ಇವತ್ತು ನಾವು ಉದ್ಘಾಟಿಸಲಿಕ್ಕೆ ತುಂಬಾ ಸಂತಸ ಪಡ್ತಾ ಇದ್ದೇವೆ. ನಮ್ಮ ಕಲ್ಕೂರವರ ವಿಶೇಷವಾಗಿರತಕ್ಕಂತಹ ಅವರ ಚಿಂತನೆ, ಕಲಾ ಪ್ರೋತ್ಸಾಹ, ಇದರ ಮೂಲಕ ಇವತ್ತು ನಾವಿಲ್ಲಿ ನಮ್ಮ ಜನಜೀವನಕ್ಕೆ ಸಂಬಂಧಿಸಿದಂತಹ ಅನೇಕ ಸೊತ್ತುಗಳು, ನಮ್ಮ ಸಂಸ್ಕೃತಿಯನ್ನು ಪರಿಚಯಿಸುವಂತಹ ಸೊತ್ತುಗಳು, ನಮ್ಮ ಕಲೆಯನ್ನು ಪರಿಚಯಿಸುವಂತಹ ಸೊತ್ತುಗಳು, ಅವುಗಳನ್ನೆಲ್ಲ ಇಲ್ಲಿ ಜೋಡಿಸಿ
ಬಂದವರಿಗೆ
ಹೊಸ ಮಕ್ಕಳಿಗೆ ನಮ್ಮ ಹಿರಿಯರ ಸಂಸ್ಕೃತಿಯ ಎತ್ತರ ಏನು ತೋರಿಸುವ ಅವರನ್ನು ನಾವು ಹೃತ್ಪೂರ್ವಕವಾಗಿ ಅಭಿನಂದಿಸ್ತಾ ಎಲ್ಲರಿಗೂ ಕೃಷ್ಣನ ಮಹಾತಾಯಿಯ ಅನುಗ್ರಹ ಪ್ರಾರ್ಥಿಸ್ತಾ ಇದ್ದೇವೆ.
ಅನ್ನೋದನ್ನು.
ಎಲ್ಲರಿಗೂ ಒಳಿತಾಗಲಿ.
ಈ ಕಾರ್ಯಕ್ರಮ ವಿಶ್ವಪ್ರಸನ್ನ ಶ್ರೀಪಾದರ ಅರವತ್ತನೇ ವರ್ಷದ ಪ್ರಯುಕ್ತದಲ್ಲಿ ಒಂದು ಸರಣಿ ಕಾರ್ಯಕ್ರಮ ನೆಲೆಯಲ್ಲಿ ಇವತ್ತು ಸಂಪನ್ನ. ಇದು ನಾಡಿನ ತನಕ ಎಲ್ಲರಿಗೂ ದರ್ಶನಕ್ಕೆ ಇದರದ್ದು ಪ್ರದರ್ಶನಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸಂದರ್ಭದಲ್ಲಿ ಗುರುಗಳ ಉಪಸ್ಥಿತಿ ನಮ್ಮೆಲ್ಲರನ್ನು Mangalore ದಸರಕ್ಕೆ ಇದೊಂದು ಹೊಸ ಚಿಂತನೆ ಮತ್ತು ಒಂದು ಹೊಸ ಶಕ್ತಿ ಮತ್ತು ಒಂದು ಹೊಸ ಸಂದೇಶವನ್ನು ನಮಗೆ ಅವರು ಕೊಟ್ಟಿದ್ದಾರೆ. ಅವರಿಗೆ ಸರ್ವರ ಪರವಾಗಿ ನಾನು ಶಿರಸಾಷ್ಟಾಂಗ ಪ್ರಣಾಮದೊಂದಿಗೆ ನಾನು ಅವರೊಂದಿಗೆ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ನಮ್ಮ ಜೊತೆ ಹಿರಿಯರಾದಂಥ ಧರ್ಮದರ್ಶಿ ಹರಿಕೃಷ್ಣ ಪುನರೂರು ಅವರು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿ ಕನ್ನಡದ ಚಾಕರಿಯನ್ನು ಮಾಡಿದವರು, ಅವರಿಗೂ ಧನ್ಯವಾದಗಳು. ಹಿರಿಯ ಸಾಹಿತಿಗಳಾದಂಥ ಪೊಳಲಿ ನಿತ್ಯಾನಂದ ಕಾರಂತರು ನಮ್ಮ ಜೊತೆಗೆ ಉಪಸ್ಥಿತರಿದ್ದಾರೆ, ಅವರಿಗೂ ಧನ್ಯವಾದಗಳು. ಜನಾರ್ದನ ಹಂದೆಯವರು ಹೂ ಬೇಕೆ ಪರಿಮಳವನ್ನು ನಮಗೆ ಇಲ್ಲಿ ಬೀರ್ತಾ ಇದ್ದಾರೆ, ಅವರಿಗೂ ಧನ್ಯವಾದಗಳು. ನಮ್ಮ ಜೊತೆ ಬೆಂಗಳೂರಿನ ಸುಬ್ರಹ್ಮಣ್ಯ ನಮ್ಮ ಜೊತೆಗೆ ಉಪಸ್ಥಿತ, ಅವರ ಮಗಳು ಎಷ್ಟು ಚೆನ್ನಾಗಿ ಶಾರದೆಯನ್ನೇ ಇಲ್ಲಿ ತಂದು ನಿಲ್ಲಿಸಿದ್ಲು, ಅವಳು ಶಾರದೆಯನ್ನೇ ತಂದು ನಿಲ್ಲಿಸಿದ್ಲು, ಅವಳಿಗೂ ಧನ್ಯವಾದಗಳು. ಪೂರ್ಣಿಮಾ ರಾವ್ ಪೇಜಾವರು ನಮ್ಮ ಪ್ರತಿಷ್ಠಾನದ ವಿಶ್ವಸ್ತರು, ಪ್ರಭಾಕರ್ ರಾವ್ ಪೇಜಾವರು ವಿಶ್ವಸ್ತರು, ಸುಧಾ ಪೇಜಾವರವರು ನಮ್ಮ ವಿಶ್ವಸ್ತರು, ನಮ್ಮ ಬಳಗ ಅಷ್ಟೇ, ಬೇರೇನಿಲ್ಲ. ಇವರೆಲ್ಲರನ್ನೂ ನಾನು ಧನ್ಯವಾದವನ್ನು ಹೇಳ್ತಾ, ವಿಶೇಷವಾಗಿ ಮಾಧ್ಯಮ ಬಂಧುಗಳು ನಮಗೆ ಹೆಚ್ಚಿನ ಶಕ್ತಿ ನೀಡಿದ್ದಾರೆ. ನನ್ನ ಸಹೋದರ ಪ್ರಸನ್ನ ಮತ್ತು ಅವರ ಮಗ ಸುಧನ್ವ, ನನಗೆ ಬಬ್ಲು ಅಂತಲೇ ಬರ್ತದೆ. ಹೀಗೆ ಇವರೆಲ್ಲರನ್ನು, ನನ್ನ ಮಗಳು ವಿದ್ಯಾಶ್ರೀ ಏನೋ ಒಂದು ಹೇಳ್ತಾ ಎಲ್ಲ ಮಾಧ್ಯಮದವರಿಗೆ ಧನ್ಯವಾದವನ್ನು ಹೇಳ್ತಾ, ಪತ್ರಿಕಾಗೋಷ್ಠಿಗೆ ಉಳಿದವರು ತಮ್ಮ ಕೆಲಸದ ಒಳಗೆ ಅವರ ಮನೆಯೊಳಗಿರ್ಬೋದು, ಗುರುಗಳು ಪತ್ರಿಕೆಯವರ ಜೊತೆಗೆ ಸ್ವಲ್ಪ ಸಂವಾದವನ್ನು ಮಾಡ್ತಾರೆ.